ಇವಾಗ ಅಗ್ನಿಹೋತ್ರದ ಮೂರನೇ ಭಾಗಕ್ಕೆ ಬರೋಣ, ಪಂಚಘೃತಾಹುತಿ. ಈಗ ಐದು ಸಲ ತುಪ್ಪವನ್ನು ಮಂತ್ರವನ್ನು ಹೇಳ್ತಾ ಅದಕ್ಕೆ ಅರ್ಪಣೆ ಮಾಡ್ತಾ ಇರಬೇಕು. ಶುರು ಮಾಡೋಣ. ಓಂ ಅಯಂತ ಇದ್ಮ
आत्मा जातवेदस्ते नेध्यस्व वर्धस्व चेद्वर्धय चास्मान् प्रजया पशुभिर्ब्रह्मवर्चसेनान्नाद्येन समेधय स्वाहा। इदमग्नये जातवेदसे इदन्न मम। ॐ अयन्त इद्म आत्मा जातवेदस्ते नेध्यस्व वर्धस्व चेद्वर्धय चास्मान् प्रजया पशुभिर्ब्रह्मवर्चसेनान्नाद्येन समेधय स्वाहा। इदमग्नये जातवेदसे इदन्न मम। ॐ अयन्त इद्म आत्मा जातवेदस्ते नेध्यस्व वर्धस्व चेद्वर्धय चास्मान् प्रजया पशुभिर्ब्रह्मवर्चसेनान्नाद्येन समेधय स्वाहा। इदमग्नये जातवेदसे इदन्न मम। ॐ अयन्त इद्म आत्मा जातवेदस्ते नेध्यस्व वर्धस्व चेद्वर्धय चास्मान् प्रजया पशुभिर्ब्रह्मवर्चसेनान्नाद्येन समेधय स्वाहा। इदमग्नये जातवेदसे इदन्न मम। ॐ अयन्त इद्म आत्मा जातवेदस्ते नेध्यस्व वर्धस्व चेद्वर्धय चास्मान् प्रजया पशुभिर्ब्रह्मवर्चसेनान्नाद्येन समेधय स्वाहा। इदमग्नये जातवेदसे इदन्न मम।
ಹರಿ ಓಂ. ನೋಡಿ, ಇವಾಗ ಪಂಚಘೃತಾಹುತಿ ಐದು ಸಲ ನಾವು ತುಪ್ಪವನ್ನು ಅರ್ಪಣೆ ಮಾಡಿರುವಂಥದ್ದಾಗಿದೆ. ಮುಂದಿನದು ಜಲಸೇಚನ ಮಂತ್ರ. ಈ ಜಲಸೇಚನ ಮಂತ್ರ ಹೇಳಿ ನಾವು ನೀರನ್ನು ಕುಂಡದ ಸುತ್ತ ಹರಿಬಿಡಬೇಕು. ಆವಾಗ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ, ನಿಮ್ಮ ನೀರು ತುಪ್ಪದ ಮೇಲೆ ಬೀಳಬಾರ್ದು. ತುಪ್ಪದ ಮೇಲೆ ಬಿದ್ದರೆ ಅಗ್ನಿಹೋತ್ರನ ಮುಂದುವರಿಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಆ ದೀಪವನ್ನು ಪಕ್ಕದಲ್ಲಿರುವಂಥ ವಸ್ತುಗಳನ್ನು ಸ್ವಲ್ಪ ಕುಂಡದಿಂದ ದೂರ ಇಟ್ಕೊಂಡು ನೀರನ್ನು ಬಿಡೋಕ್ಕೆ ಜಾಗ ಮಾಡಿಕೊಳ್ಳಿ. ಅಲ್ಲಿ ದೀಪ ಒಂಚೂರು ಹತ್ತಿರ ಇದೆ. ಹಾಂ, ಇವಾಗ ಮೊದಲು ಏನು ಮಾಡಬೇಕು? ಮೊದಲು ಕುಂಡದ ಪೂರ್ವ ದಿಕ್ಕಿನಲ್ಲಿ, ಪೂರ್ವದ ಈ ನಾವಿವಾಗ ಕುಂಡದ ಪೂರ್ವ ಭಾಗದ ಕೈ ಇಟ್ಕೊಳ್ಳಿ, ಆ ಕಡೆ ಕೈ ತಗೊಳ್ಳಿ, ಹಾಂ ಇಟ್ಕೊಳ್ಳಿ ಸಾಕು. ಇವಾಗ ನೋಡಿ, ಕುಂಡದ ಪೂರ್ವ ಭಾಗದಲ್ಲಿ ಅವರು ಶುರು ಮಾಡ್ತಾರೆ. ಪೂರ್ವ ಭಾಗದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ, ಅವರು ಉತ್ತರದಲ್ಲಿ ಕೈ ಇಟ್ಟಿದ್ದಾರೆ, ಅಲ್ಲಿಂದ ದಕ್ಷಿಣಕ್ಕೆ ನೀರನ್ನು ಬಿಡ್ತಾರೆ. ನೀರನ್ನು ಒಂದು ಕುಂಡದ ಪೂರ್ವ ಭಾಗದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಹರಿಬಿಡಬೇಕು. ಒಂದೇ ಭಾಗ ನೆನಪಲ್ಲಿ ಇಟ್ಕೊಳ್ಳಿ. ಹಾಂ, ಮಂತ್ರ ಹೇಳಿ.
ॐ अदितेनु मन्यस्व।
ಅದಿತೇನು ಮನ್ಯಸ್ವ. ಇದು ಒಂದು ಮೊದಲನೇ ಮಂತ್ರಕ್ಕೆ ಒಂದು ಭಾಗದಲ್ಲಿ ಬಿಟ್ಟಿದ್ದೀರಿ. ಇವಾಗ ಕುಂಡದ ಪಶ್ಚಿಮ ದಿಕ್ಕಿಗೆ ಬನ್ನಿ. ಪಶ್ಚಿಮ ದಿಕ್ಕಿಗೆ ಇಟ್ಕೊಂಡಿದ್ದಾರೆ. ಇವಾಗ ಪಶ್ಚಿಮ ದಿಕ್ಕಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ನೀರನ್ನು ಹರಿಬಿಡಬೇಕು. ಕುಂಡದ ಈ ದಕ್ಷಿಣ ಭಾಗದಲ್ಲಿ ಇವಾಗ ಇಟ್ಕೊಂಡಿದ್ದಾರೆ, ಅಲ್ಲಿಂದ ಉತ್ತರ ಭಾಗ ಬಿಡಬೇಕು. ಓಂ.
ॐ अनुमतेनु मन्यस्व।
ಹಾಂ, ಈಗ ಯಜ್ಞಕುಂಡದ ಉತ್ತರ ಭಾಗ, ಉತ್ತರ ಭಾಗ ಅಂದರೆ ನಿಮ್ಮ ಎದುರುಗಡೆ ನೀವು ಬೇಡ, ಇವಾಗ ಇಲ್ಲಿ ಎದುರುಗಡೆ ಒಬ್ಬರು ಕೂತ್ಕೊಂಡಿದ್ದಾರೆ, ಅವರೇ ಬಿಡ್ತಾರೆ ಇವಾಗ. ಅಂದರೆ ಅವರು ಇವಾಗ ಎಲ್ಲಿಂದ ಬಿಡಬೇಕು? ಉತ್ತರ ಭಾಗದಲ್ಲಿ <clears throat> ಪೂರ್ವದಿಂದ ಪಶ್ಚಿಮಕ್ಕೆ ಬಿಡಬೇಕು. ಅದು ಪೂರ್ವ, ಈ ಕಡೆ ಪಶ್ಚಿಮಕ್ಕೆ ನೀರನ್ನು ಹರಿಬಿಡಿದೆ. ನಮ್ಮ ಹತ್ರ ಹೇಳಿ ಓಂ.
ॐ सरस्वतेनु मन्यस्व।
ಹಾಂ, ಈಗ ಬಿಡಿ, ಕೈ ಬಿಡಿ. ಇವಾಗ ಈ ನೀರನ್ನು ಹರಿಬಿಡಬೇಕಾದ್ರೆ ಒಂದು ಗಮನಿಸಬೇಕು, ನೀವು ಒಬ್ಬರೇ ಇದ್ದರೆ ಎಲ್ಲ ದಿಕ್ಕುಗಳು ನೀವೇ ಮಾಡಬೇಕು. ನಾಲ್ಕು ದಿಕ್ಕಲ್ಲಿ ನಾಲ್ಕು ಜನ ಕೂತ್ಕೊಂಡಿದ್ರೆ ಆಯಾ ದಿಕ್ಕಲ್ಲಿ ಆಯಾ ಅವರು ನೀರನ್ನು ಹರಿಬಿಡಬೇಕು. ಇವಾಗ ಎದುರು ಬದುರು ಇಬ್ಬರು ಕೂತ್ಕೊಂಡಿದ್ದಾರೆ ಇಲ್ಲಿ, ಹಾಗಾಗಿ ಇವ್ರ ಹತ್ತಿರ ಇರುವಂಥ ದಿಕ್ಕುಗಳಲ್ಲಿ ಇವರು ಬಿಡ್ತಾರೆ. ಎಲ್ಲಿಂದ ಶುರು ಮಾಡಬೇಕು ಮುಂದಿನ ಮಂತ್ರಕ್ಕೆ? ಯಜ್ಞಕುಂಡದ ಈಶಾನ್ಯ ಭಾಗದಿಂದ ಶುರು ಮಾಡಬೇಕು. ಈಶಾನ್ಯ ಭಾಗದಿಂದ ಶುರು ಮಾಡಿ ಅವರು ತಮ್ಮ ದಕ್ಷಿಣಕ್ಕೆ ಬರಬೇಕು, ದಕ್ಷಿಣದಿಂದ ಈ ಕಡೆ ಪಶ್ಚಿಮ ಭಾಗಕ್ಕೆ ಬರಬೇಕು. ಆಮೇಲೆ ಈ ಕಡೆ ಎದುರುಗಡೆ ಕೂತಿರೋರು ಆ ಪಶ್ಚಿಮ ಈ ಕಡೆಯಿಂದ ಶುರು ಮಾಡಬೇಕು. ಶುರು ಮಾಡಿ ಅವರು ಮತ್ತೆ ಈಶಾನ್ಯ ಮೂಲಕ್ಕೆ ಸೇರಿಸಬೇಕು. ಓಂ ದೇವ ಸವಿತ ಪ್ರಸುವ ಯಜ್ಞೌ ಪ್ರಸುವ, ಸಾಕು.
ॐ देवसवितः प्रसुव यज्ञं प्रसुव यज्ञपतिं भगाय दिव्यो गन्धर्वकेतपो केतन्नः पुनातु वाचस्पतिर्वाचन्नः स्वदतु।
ದಿವ್ಯೋ ಗಂಧರ್ವ ಕೇತಪು ಕೇತನ್ನಃ ಪುನಾತು ವಾಚಸ್ಪತಿರ್. ಇಲ್ಲಿ ಗಮನಿಸಬೇಕಾದಿಷ್ಟೇನೆ, ನಾವು ಯಾರು ಒಬ್ಬರೇ ನಾವು ಮಾಡುವಾಗ ಕೊನೆಯ ಮಂತ್ರಕ್ಕೆ ಈಶಾನ್ಯ ಭಾಗದಿಂದ ಶುರು ಮಾಡಿ ಪ್ರದಕ್ಷಿಣೆ ಆಕಾರದಲ್ಲಿ ಈಶಾನ್ಯ ಭಾಗಕ್ಕೆ ಅದನ್ನು ಮುಗಿಸಿದ್ರೆ ಮುಗೀತು. ಅಲ್ಲಿಗೆ ಜಲಸೇಚನ ಮಂತ್ರ ಆಯಿತು. ಯಾಕೆ ಇದು ಜಲಸೇಚನ ಮಂತ್ರ ನೀವು ಮಾಡಿ ನೀರನ್ನು ಹರಿಬಿಡುವಾಗ ಯಾವ ಮಟ್ಟಕ್ಕೆ ಬಿಡಬೇಕು? ನಾವು ಸುಮ್ಮನೆ ಏನೋ ಪ್ರೋಕ್ಷ ಸುಮ್ಮನೆ ಉದುರಿಸ್ಕೊಂಬಂದ್ರೆ ಆಗೋದಿಲ್ಲ. ಅದು ಸುತ್ತಲೂ ನೀರು ಹರಿಯೋ ಹಾಗಿರಬೇಕು. ಯಾಕೆ ಅಂತ ಹೇಳಿದರೆ ಹೊರಗಡೆ ಇರೋಂಥ ಇರುವೆಗಳು ಒಳಗಡೆ ಬರಬಾರದು, ಈ ಶಾಖಕ್ಕೆ ಸಾಯಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಸುತ್ತಲೂ ಯಜ್ಞಕುಂಡದ ಸುತ್ತಲೂ ನೀರನ್ನು ಹರಿಬಿಡಬೇಕು. ಇವಾಗ ಮುಂದಿನ ಮಂತ್ರ ತುಪ್ಪದ ಆಹುತಿ ಆಯಿತು. ತುಪ್ಪದ ಆಹುತಿ, ತುಪ್ಪದ ಆಹುತಿನ ಹೇಳ್ತಾ ನಾವಿವಾಗ ಮಂತ್ರನ ಹೇಳ್ತೀವಿ. ತುಪ್ಪದ ಆಹುತಿ ಕೊಡ್ತಾ ಹೋಗಬೇಕು. ಹೇಳಿ ಶುರು ಮಾಡಿ. ಓಂ ಅಗ್ನಯೇ ಸ್ವಾಹ.
इदमग्नये इदन्न मम। ॐ सोमाय स्वाहा। इदं सोमाय इदन्न मम। ॐ प्रजापतये स्वाहा। इदं प्रजापतये इदन्न मम। ॐ इन्द्राय स्वाहा। इदमिन्द्राय इदन्न मम।
ಕೇವಲ ತುಪ್ಪದ ಆಹುತಿಯನ್ನು ಕೊಡುವಂಥ ಈ ಮಂತ್ರಗಳು ಮುಗಿದ ಕೂಡಲೇ ಬೆಳಗ್ಗೆ ನಾವು ಮಾಡುವಾಗ ಪ್ರಾತಃ ಕಾಲದ ಮಂತ್ರದಲ್ಲಿ ಹೋಮದ ಪುಡಿಯನ್ನು ಹೇಳಿ ಈ ಮಂತ್ರಗಳನ್ನ ಹೇಳ್ತಾ ಹೋಮದ ಪುಡಿಯನ್ನು ಹಾಕ್ತಾ ಈ ಮಂತ್ರವನ್ನು ಹೇಳಬೇಕು. ಇವಾಗೆಲ್ಲ ಆ ಮಂತ್ರವನ್ನು ಹೇಳೋಣ. ಆ ಮಂತ್ರವನ್ನು ಹೇಳುವಾಗ ನಾವಿಲ್ಲಿ ಇಬ್ಬರು ಎದುರು ಬದುರು ಕೂತಿರೋದ್ರಿಂದ ಒಬ್ಬರು ತುಪ್ಪವನ್ನು ಹಾಕ್ತಾರೆ, ಇನ್ನೊಬ್ಬರು ಹೋಮದ ಪುಡಿಯನ್ನು ಹಾಕ್ತಾರೆ. ಒಬ್ಬರೇ ಮಾಡೋದಾದರೆ ಒಬ್ಬರೇ ಎರಡೂ ಕೆಲಸವನ್ನು ಮಾಡ್ತಾ ಹೋಗ್ಬೋದು. ನಾಲ್ಕು ಜನ ಕೂತ್ಕೊಂಡಿದ್ರೆ ಬೇಕಾದರೆ ಮೂರು ಜನ ಹೋಮದ ಪುಡಿಯನ್ನು ಇಟ್ಕೊಂಡಿರ್ಬೋದು. ಇವಾಗ ಮ ಹೇಳೋಣ. ಓಂ ಸೂರ್ಯ.
ॐ सूर्यो ज्योतिर्ज्योतिर्सूर्य स्वाहा। ॐ सूर्यो वर्चो ज्योतिर्वर्च स्वाहा। ॐ ज्योतिर्सूर्यः सूर्यो ज्योतिर्स्वाहा। ॐ सजूर्देवेन सवित्रा सजूरुषसेन्द्रवत्या जुषाणः सूर्यो वेतु स्वाहा।
ಇದು ಪ್ರಾತಃ ಕಾಲದಲ್ಲಿ ಮಂತ್ರವನ್ನು ಹೇಳಿ ಯಜ್ಞ ಮಾಡುವಂಥ ರೀತಿ. ಸಂಜೆ ಹೊತ್ತಿನಲ್ಲಾದರೆ ಬೇರೆ ಮಂತ್ರ ಇದೆ, ಅದನ್ನೂ ಕೂಡ ಇವಾಗ ಹೇಳಿಸ್ತೀನಿ. ಆದರೆ ಬರೇ ಬೆಳಗ್ಗೆ ಮಾಡಬೇಕಾದ್ರೆ ಈ ಮಂತ್ರವನ್ನು ಹೇಳಿ ಮಾಡುವಂಥ ಅಗತ್ಯ ಇಲ್ಲ. ಅಥವಾ ಒಂದು ವೇಳೆ ನೀವು ಸಂಜೆ ಮಾಡೋದಿಲ್ಲ ಅಂತ ಹೇಳಿದರೆ ಅದನ್ನು ಇವಾಗಲೂ ಕೂಡ ಮಾ ಬಿಡಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡಬಹುದಷ್ಟೇ ಅಷ್ಟೇ ಹೊರತು ನಾವು ಇವಾಗ ಹೇಳಿದ ಮಂತ್ರವನ್ನು ಸಂಜೆ ಹೇಳಬೇಕಾಗಿಲ್ಲ. ಸಂಜೆ ಹೇಳುವಂಥ ಮಂತ್ರವನ್ನು ಯಾ ಇವಾಗ ಹೇಳಿ ಹೇಳಿ ಮಾಡಬೇಕಾಗಿಲ್ಲ. ಆದರೆ ನಾವು ಬೆಳಗ್ಗೆ ಮಾಡ್ತಾಯಿದ್ದೀವಿ ಇವಾಗ, ಆದರೂ ಕೂಡ ಸಂಜೆ ಮಂತ್ರವನ್ನು ಹೇಳ್ತೇವೆ. ಮಾಡಿ ಈಗ.
ॐ अग्निर्ज्योतिर्ज्योतिरग्निः स्वाहा।
ಓಂ ಅಗ್
ॐ अग्निर्वर्चो ज्योतिर्वर्च स्वाहा। ॐ स्वाहा। ॐ।
ಸಜೋ ದೇವೇನ ಸವಿತ್ರಾ ಸಜೋರುಷಸೇಂದ್ರವತ್ಯ.
ರಾತ್ರೇಂದ್ರವತ್ಯ. ಒಂದು ನಿಮಿಷ, ತಪ್ಪು ಹೇಳಬಾರ್ದು. ಮಂತ್ರ ನಾನು ಹೇಳ್ತೀನಿ ಇವಾಗ, ಕೇಳ್ಕೊಳ್ಳಿ. ಓಂ ಅಗ್ನಿರ್ಜ್ಯೋತಿರ್ಜ್ಯೋತಿರಗ್ನಿ ಸ್ವಾಹ. ಓಂ ಅಗ್ನಿರ್ವರ್ಚೋ ಜ್ಯೋತಿರ್ವರ್ಚ ಸ್ವಾಹ. ಓಂ. ಈ ಮಂತ್ರವನ್ನು ಮನಸ್ಸಲ್ಲಿ ಹೇಳಬೇಕು. ಸ್ವಾಹ. ಓಂ ಸಜೋರ್ದೇವೇನ ಸವಿತ್ರ ಸಜೋ ರಾತ್ರೇಂದ್ರವತ್ಯ ಜುಷಾಣೋ ಅಗ್ನಿರ್ವೇತ ಸ್ವಾಹ. ಈಗ ಮುಂದೆ ಉಭಯ ಕಾಲದಲ್ಲೂ ಹೇಳುವಂಥ ಮಂತ್ರಗಳು. ಸಂಜೆನೂ ಹೇಳಬೇಕು ಇದನ್ನು, ಬೆಳಗ್ಗೆನೂ ಹೇಳಬೇಕು. ಒಬ್ಬರು ತುಪ್ಪ ಹಾಕ್ತಿರ್ಬೇಕು, ಇನ್ನೊಬ್ಬರು ಹವಿಸ್ಸನ್ನು ಹಾಕ್ತಾ ಇರಬೇಕು. ಓಂ ಭೂರಗ್ನಯೇ
ಪ್ರಾಣಾಯ ಸ್ವಾಹ. ಇದಮಗ್ನಯೇ ಪ್ರಾಣಾಯ ಇದನ್ನ ಮಮ. ಓಂ ಭೂರ್ವಾಯವೇ ಪಾನಾಯ ಸ್ವಾಹ. ಇದಂ ವಾಯವೇ ಅಪಾನಾಯ ಇದನ್ನ ಮಮ. ಓಂ ಸರಾದಿತ್ಯಾಯ ವ್ಯಾನಾಯ ಸ್ವಾಹ. ಇದಮಾದಿತ್ಯಾಯ ವ್ಯಾನಾಯ ಇದನ್ನ ಮಮ. ಓಂ ಭೂರ್ಭುವಸ್ವರಗ್ನಿವಾಯುವಾದಿತ್ಯೇಭ್ಯ ಪ್ರಾಣಾಪಾನ ವ್ಯಾನೇಭ್ಯ ಸ್ವಾಹ. ಇದಮಗ್ನಿವಾಯುವಾದಿತ್ಯೇಭ್ಯ ಪ್ರಾಣಾಪಾನ ವ್ಯಾನೇಭ್ಯಃ ಇದನ್ನ ಮಮ. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋ ಸ್ವಾಹ. ಓಂ ಯಾಂ ಮೇಧಾಂ ದೇವಗಣಾಃ ಪಿತರಶ್ಚೋಪಾಸತೆ ತಯಾ ಮಾಮದ್ಯ ಮೇಧಯಾಗ್ನೇ ಮೇಧಾವಿನಂ ಕುರು ಸ್ವಾಹ. ಓಂ ವಿಶ್ವಾನಿ ದೇವ ಸವಿತರ್ದುರಿತಾನಿ ಪರಾಸುವ ಯದ್ಭದ್ರಂ ತನ್ನ ಆಸುವ ಸ್ವಾಹ. ಓಂ ಅಗ್ನೇ ನಯ ಸುಪಕಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನೋ ಭೂಯಿಷ್ಠಾಂ ತೇ ನಮಃ ಉಕ್ತಿಂ ವಿಧೇಮ ಸ್ವಾಹ. ಓಂ ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹಾ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹಾ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹಾ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹಾ. ಇದಂ ಮೃತ್ಯುಂಜಯಾಯ ಇದಂ ನ ಮಮ. ಓಂ ರಾಷ್ಟ್ರಾಯ ಸ್ವಾಹಾ. ಇದಂ ರಾಷ್ಟ್ರಾಯ ಇದಂ ನ ಮಮ. ಓಂ ರಾಷ್ಟ್ರಾಯ ಸ್ವಾಹಾ. ಇದಂ ರಾಷ್ಟ್ರಾಯ ಇದಂ ನ ಮಮ. ಓಂ ರಾಷ್ಟ್ರಾಯ ಸ್ವಾಹಾ. ಇದಂ ರಾಷ್ಟ್ರಾಯ ಇದಂ ನ ಮಮ. ಓಂ ನಮಃ ಶಂಭವಾಯ ಚ ಮಯೋ ಭವಾಯ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಸ್ವಾಹಾ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹಾ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹಾ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹಾ.
ಹರಿ ಓಂ. ಇಲ್ಲಿಗೆ ನಮ್ಮ ಯಜ್ಞ ಪೂರೈಸಿದೆ. ನಾವು ಪೂರ್ಣಾಹುತಿಯನ್ನು ಮಾಡಿದ ಮೇಲೆ ಕೊನೆಯ ಭಾಗವಾಗಿ ಯಜ್ಞದೇವನಿಗೊಂದು ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡುವಂಥದ್ದು. ನಮಗೆ ತೇಜಸ್ಸನ್ನು ಕೊಡು, ಓಜಸ್ಸನ್ನು ಕೊಡು, ಬಲವನ್ನು ಕೊಡು ಅಂತ ಹೇಳಿ ಅದೆಲ್ಲ ಕೊಡು ಅಂತ ಹೇಳಿದರೆ ಭಗವಂತ ಕೊಡೋದಿಲ್ಲ. ಆದರೆ ನಾವು ಗಳಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ತೇಜಸ್ಸನ್ನು ಭಗವಂತನಿಂದ ನಾವು ಪಡೀತೀವಿ. ವೀರ್ಯ, ಬಲ, ಓಜಸ್ಸು ಎಲ್ಲದನ್ನು ಕೂಡ ನಮ್ಮ ಸಾಧನೆಯಿಂದ ನಾವು ಗಳಿಸ್ತೀವಿ ಅಂಥೇಳಿ ಸಂಕಲ್ಪ ಮಾಡುವಂತಹ ಕೊನೆಯ ಮಂತ್ರ ಇದು. ಆ ನಂತರ ಒಂದು ಶಾಂತಿ ಮಂತ್ರ ಹೇಳಿ ನಮ್ಮ ಅಗ್ನಿಹೋತ್ರ ಮುಗಿಯುತ್ತೆ. ಈಗ ಶುರು ಮಾಡೋಣ. ಓಂ ತೇಜೋಸಿ ತೇಜೋಮಯಿ ದೇಹಿ.
ಓಂ ವೀರ್ಯಮತಿ वीर्यं मयि धेहि। ॐ बलमसि बलं मयि धेहि। ॐ ओजोऽस्योजो मयि धेहि। ॐ मन्युरसि मन्युं मयि धेहि। ॐ सहोऽसि सहो मयि धेहि। ॐ द्यौ शान्तिरन्तरिक्षगं शान्ति पृथिवी शान्तिरापः शान्तिरोषधयः शान्तिः वनस्पतयः शान्तिर्विश्वे देवा शान्ति ब्रह्म शान्ति सर्वगं शान्ति शान्तिरेव शान्ति सा मा शान्तिरेधि। ॐ शान्ति शान्ति शान्तिः। हरिः ॐ श्री गुरुभ्यो नमः। हरिः ॐ।
ಎರಡು ನಿಮಿಷ ಮೌನ. ಈ ಒಂದು ಅಗ್ನಿಹೋತ್ರ ಪ್ರಾತ್ಯಕ್ಷಿಕೆಯನ್ನು ನಮ್ಮ ವೇದಭಾರತಿಯ ಮಹಿಳಾ ಸದಸ್ಯರು ಮಂತ್ರವನ್ನು ಹೇಳ್ತಾ ನಿಮಗೆ ತೋರಿಸ್ಕೊಟ್ಟಿದ್ದಾರೆ. ಹೀಗೆ ಮಾಡಿದರೆ ಯಜ್ಞ ತುಂಬ ಚೆನ್ನಾಗಿ ಸಾಗತ್ತೆ. ಯಜ್ಞ ಪೂರ್ತಾದ್ಮೇಲೆ ನಿಮಗೂ ಕೂಡ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. ನೀವು ಗಮನಿಸಬೇಕು, ಇಲ್ಲಿ ಕೇವಲ ಎರಡೆರಡು ಇಂಚಿನ ಮೂರು ತುಂಡು ಸಮಿತ್ತನ್ನು ಹಾಕಿದೆವು ಅಷ್ಟೇ. ಅಂದರೆ ಒಟ್ಟು ಆರು ಇಂಚಿದೆ ಅದು. ನಾವು ಯಜ್ಞ ಅಂತ ಹೇಳಿದರೆ ಸಾಮಾನ್ಯವಾಗಿ ಹಾಕ್ತಾ ಹೋಗುವಂಥದ್ದು, ಅರ್ಪಣೆ ಮಾಡ್ತಾ ಹೋಗುವಂಥದ್ದು ಎಲ್ಲ ಕಡೆ ಪದ್ಧತಿ. ಆದರೆ ಇಲ್ಲಿ ನಾವು ಕೇವಲ ಮೂರು ಸಮಿತ್ತನ್ನಷ್ಟೇ ಉಪಯೋಗಿಸಿದ್ದೀವಿ. ಅದಕ್ಕೆ ನಾವು ಹೋಮದ್ರವ್ಯವನ್ನು ಪ್ರತಿ ಆಹುತಿಗೂ ಹಾಕಿದ್ದೀವಿ. ಇದರಿಂದ ಪ್ರಾಣವಾಯು ಬಿಡುಗಡೆಯಾಗಿ ಇಡೀ ಪರಿಸರ ಅದ್ಭುತವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡುತ್ತೆ. ನಮ್ಮ ಪಂಚಭೂತಗಳು ಸಮತ್ವವನ್ನು ಕಾಪಾಡಿಕೊಳ್ಳುತ್ತದೆ. ನಮ್ಮ ಅಂದ್ ಒಳಗಡೆಯೇ ಪಂಚಭೂತಗಳು ಹಾಗೂ ಪ್ರಕೃತಿಯ ಪಂಚಭೂತಗಳೆಲ್ಲ ಸಮತ್ವವನ್ನು ಕಾಪಾಡಿಕೊಂಡು ನಿಜವಾಗಲೂ ವಾತಾವರಣ ಕೂಡ ಶುದ್ಧವಾಗಿರುತ್ತೆ, ನಮ್ಮ ಮನಸ್ಸು ಕೂಡ ನಿರ್ಮಲವಾಗಿ ಆನಂದವಾಗಿರುತ್ತೆ. ಇದು ನಮ್ಮ ಅನುಭವ ಕೂಡ. ಯಜ್ಞವನ್ನು ಮಾಡಿದ ಮೇಲೆ ಪ್ರತಿನಿತ್ಯ ಒಂದು ಒಮ್ಮೆ ಯಜ್ಞವನ್ನು ಮಾಡಿದರೆ ಇಪ್ಪತ್ನಾಲ್ಕು ಗಂಟೆಗಳು ನಾವು ಆನಂದವಾಗಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಎಲ್ಲರೂ ಯಜ್ಞವನ್ನು ಮಾಡಿ ಆನಂದವಾಗಿರಿ ಅಂತ ಹೇಳ್ತಾ ಈ ಅಗ್ನಿಹೋತ್ರ ಪ್ರಾತ್ಯಕ್ಷಿಕೆಯನ್ನು ಸಂಪೂರ್ಣ ಮಾಡ್ತೇನೆ.